ಹಲೋ ಫ್ರೆಂಡ್ಸ್, ನಾನಿವಾಗ ವೆಜಿಟೇಬಲ್ ಪಲಾವ್ ಹೇಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ಹಸಿ ಬಟಾಣಿ ಆದರೂ ಓಕೆ, ಒಣ ಬಟಾಣಿ ಆದರೆ ಮುಂಚಿನ ದಿವಸ ಒಂದು 6 ಅವರ್ ನೆನೆಸಿಟ್ಕೊಂಡ್ಬಿಡ್ಬೇಕು. ಒಂದು ಅರ್ಧ ಈರುಳ್ಳಿ, ಕ್ಯಾರೆಟು, ಬೀನ್ಸ್ ಬೇಕಂದರೆ ತೊಗೋಬೋದು, ಇಲ್ಲಾಂದರೆ ನಮ್ಮ ಮನೇಲಿ ಇಷ್ಟ ಇಲ್ಲ ಅದಕ್ಕೆ ಹಾಕಿಲ್ಲ. ಆಮೇಲೆ ಒಂದು ಮಿಕ್ಸಿ ಜಾರಿಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಡ್ಬೇಕು. ಅದನ್ನು ಸ್ವಲ್ಪ ರುಬ್ಕೊಂಬಿಡ್ಬೇಕು. ಈ ಹದ ಬರೋ ಥರ ರುಬ್ಕೊಂಬಿಡ್ಬೇಕು. ಆಮೇಲೆ ಒಂದು ಕುಕ್ಕರಲ್ಲಿ, ಕುಕ್ಕರ್ ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಫಸ್ಟು ಬಟಾಣಿ ನೆನೆಸಿಟ್ಟಿದ್ರಲ್ಲ ಅದು ಹಾಕ್ಕೊಂಬಿಡಿ. ಆಮೇಲೆ ಕ್ಯಾರೆಟ್ ಹಾಕ್ಕೊಂಬಿಡಿ. ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಂಬಿಡಿ. ಒಗ್ಗರಣೆಯಲ್ಲಿ ಸ್ವಲ್ಪ ಹಣ್ಣಾಗಬೇಕು ಅದು ಫಸ್ಟ್. ಇವಾಗ ರುಬ್ಬಿಟ್ಟಿದ್ದೀನಿ. ಇವಾಗ ನಿಮ್ಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು, ಒಂದು ಲೋಟ ಅಕ್ಕಿ ಆದರೆ 2 ಲೋಟ ನೀರು ಹಾಕಬೇಕು. ವಾಶ್ ಮಾಡಿ ಇದನ್ನು. ನಾನು ಇವಾಗ ಇದರಲ್ಲಿ 2 ಲೋಟ ಅಕ್ಕಿ ಹಾಕಿದ್ದೀನಿ. ವಾಶ್ ಮಾಡಿ ಇಟ್ಕೊಬೇಕು ಒಂದು 10 ನಿಮಿಷ ಮುಂಚೆನೇ. ಈ ಥರ ನೀರಲ್ಲಿ ಇಡಬಾರ್ದು, ಫ್ರೈ ಈ ಥರ ಇಟ್ಕೊಂಡ್ಬಿಡಬೇಕು. ಇವಾಗ ನೀವು ಇದನ್ನು ಬಿಟ್ಟು ಇದು ಒಗ್ಗರಣೆ ಆದಮೇಲೆ ಇವಾಗ ಇದಕ್ಕೆ ಮಸಾಲೆ ಸೇರಿಸ್ಕೊಂಬಿಡಿ. ರುಬ್ಬಿಟ್ಟಿದ್ದೀರಲ್ಲ ಆ ಮಸಾಲೆ ಹಾಕ್ಕೊಂಬಿಡಿ. ಈಗ ಮಸಾಲ ಸ್ವಲ್ಪ ಎಣ್ಣೆಯಲ್ಲಿ ಬಿಸಿಯಾಗಿದೆ. ಇವಾಗ ಅಕ್ಕಿ ಹಾಕ್ಕೊಂಬಿಡಿ. ಅಕ್ಕಿ ಹಾಕಿದ್ದೀನಿ ಇವಾಗ. ಇವಾಗ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು, ಆ ಲೆಕ್ಕದಲ್ಲಿ ಎಷ್ಟು ಅಕ್ಕಿ ಹಾಕಿದ್ದೀರೋ ಡಬಲ್ ನೀರು ಹಾಕ್ಬಿಟ್ಟು ಕುದಿ ಬಸ್. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡಿ. ಆಮೇಲೆ ಸ್ವಲ್ಪ ಲೈಟಾಗಿ ಪರಿಮಳ ಬರೋಕ್ಕೆ ಪಲಾವ್ ಪೌಡ್ರು ಯಾವುದಾದ್ರೂ ಓಕೆ, ಸ್ವಲ್ಪ ಹಾಕ್ಕೊಂಬಿಡಿ. ಸ್ವಲ್ಪ ಕುದಿ ಬರೋ ತನಕ ಬಿಡಿ. ಸ್ವಲ್ಪ ಕುದಿ ಬಂದ ಮೇಲೆ ನೋಡಿ, ಕುದಿ ಬರ್ತಾ ಇದೆ. ಒಂದು ಲೈಟಾಗೆ ಸ್ವಲ್ಪ ಅರ್ಧ ಅರ್ಧ ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಂಬಿಡಿ. ನೋಡಿ, ನಮ್ಮ ಮನೆಯಲ್ಲೇ ಮಾಡಿರೋ ತುಪ್ಪ ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಬಿಡಿ. ನೋಡಿ, ಇಷ್ಟೇ ಸಾಕು, ಪರಿಮಳ ಬರುತ್ತೆ. ಇದನ್ನು ಬೇಕಂದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ, ನಿಮ್ಮಿಷ್ಟ. ಇವಾಗ ಚೆನ್ನಾಗಿ ಕುದಿ ಬಂದಮೇಲೆ ಮುಚ್ಚಿಬಿಟ್ಟು 2 ವಿಜಿಲ್ ಹಾಕಿದ್ರೆ ಪಲಾವ್ ರೆಡಿ ಆಗುತ್ತೆ. ಇವಾಗ ಕುದಿ ಬಂದಿದೆ, ಕುಕ್ಕರ್ ಮುಚ್ಚಿಬಿಡಿ. ನೋಡಿ, ಈಗ 2 ವಿಸಿಲ್ ಹಾಕಿದ್ರೆ pulao ready. Thank you friends. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ಅಷ್ಟರಲ್ಲಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಾನು ಮೊಸರು ಬಜ್ಜಿ ಮಾಡೋದು ಹೇಗಂತ ಹೇಳ್ತೀನಿ. ಒಂದು ಈರುಳ್ಳಿ ಕಟ್ ಮಾಡಿದ್ದೀನಿ. ಈರುಳ್ಳಿ ಕಟ್ ಮಾಡಿಬಿಟ್ಟು ಇದಕ್ಕೆ ತಿನ್ನೋ ಟೈಮಿಗೆ ಮೊಸರು ಹಾಕ್ಕೊಂಬಿಡೋದು. ನೋಡಿ, ಮನೆಯಲ್ಲೇ ಮೊಸರು ಮಾಡಿದ್ದೀನಿ. ಇವಾಗ ಮೊಸರು ಬಜ್ಜಿ ಜೊತೆಗೆ pulao ready. Thank you friends, video ನೋಡಿದ್ದಕ್ಕೆ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.